ಮತ್ತೆ ರುದ್ರನಾಯಕರು, ವೆಂಕಟರಮಣ ನಾಯಕರು ಯಜಮಾನರು, ಬೆಳಗಿರಂಗ ನಾಯಕರು ಮುಖಂಡರು ಯಜಮಾನರು, ಶ್ರೀನಿವಾಸ್ ಅವರವರು ಉಪ್ಪಾರ ಜನಾಂಗದ ಯಜಮಾನರು, ಶಂಕರಣ್ಣ ಅವರವರು ನಾಯಕ ಜನಾಂಗದ ಮುಖಂಡರು.
ನಿಮ್ಮ ಹೆಸರೇನು ಸರ್?
Mahadesh V sir. Mahadesh V. Mahadesha V. Mahadesha V.
ಗ್ರಾಮ ಪಂಚಾಯತ್ ಸದಸ್ಯರು.
ಗ್ರಾಮ ಪಂಚಾಯತಿ ಸದಸ್ಯರು. ಈ ದಿನ ನಮ್ಮ ಮುಖ್ಯ ಉದ್ದೇಶ ಬೇಡಿಕೆ ಏನಪ್ಪಾ ಅಂತಂದ್ರೆ, ನಮ್ಮ ಗ್ರಾಮದಲ್ಲಿ ಎರಡೂ ಜನಾಂಗದವರಿಗೆ ಸ್ಮಶಾನದ ವಿಚಾರವಾಗಿ 19/6A ನಲ್ಲಿ ಕೇಳ್ಕೊಂಡು ಅವರು ಆ ಜಾಗದಲ್ಲಿ ಸ್ಮಶಾನವನ್ನು ಹಿಂದೆ ಮಾಡ್ಕೊಂಡು ಎರಡೂ ಜನಾಂಗದವರು ಮಾಡ್ಕೊಂಡು ಬರ್ತಾ ಇದ್ದು ನಿಜ. ಇತ್ತೀಚಿನ ದಿನದಲ್ಲಿ ಅದ್ರ ಬಗ್ಗೆ ಮತ್ತೆ ಅವರು ಒತ್ತುವರಿ ಮಾಡ್ಕೊಂಡು ಏನೋ ದೊಡ್ಡ ನಾಯಕ ನಮ್ಮ ಸದರಿ ಮಸಣಾಪುರ ಗ್ರಾಮದಲ್ಲಿ ಆದಂಥ ದೊಡ್ಡ ನಾಯಕರ ಕುಟುಂಬದ ಅವ್ರ ಮಕ್ಕಳಾದಂಥ ಡಿ ವಿಜಯ, ಪ್ರೇಮ ಮತ್ತೆ ಡಿ ಸ್ವಾಮಿ ಇವರುಗಳು ಆ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಜನಗಳಿಗೆ ಬಹಳ ಗ್ರಾಮಸ್ಥರಿಗೆ ತೊಂದರೆ ಕೊಡ್ತಾ ಇದ್ದಾಗ ಎರಡೂ ಜನಾಂಗದವರು ಈ ಭೂಮಿಯ ಬಗ್ಗೆ ಹೋರಾಟ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ಅರ್ಜಿಗಳನ್ನು ಸಲ್ಲಿಸಿದಂತಹ ವೇಳೆಯಲ್ಲಿ ಸರ್ವೇಯರ್ ಬಂದು ಕೂಡ ಆ ಜಾಗವನ್ನು ಸರ್ವೆ ಮಾಡಿಸಿ ಆ ನನ್ನನ್ನ ಅಂದ್ರೆ ಮಹದೇಶವಿಯಾದಂಥ ನನ್ನನ್ನ ಇದಕ್ಕೆಲ್ಲ ಮೂಲ ಕಾರಣ ಇವರು ನಮಗೆ ಕ್ರಿಮಿನಲ್ ರೀತಿ ಕೆಲಸ ಮಾಡ್ತಾರೆ, ಎಲ್ಲ ಜನಾಂಗದವರು ಎತ್ಕೊಳ್ತಾರೆ ಅನ್ನೋ ವಿಚಾರನ ಹೇಳ್ಕೊಂಡು ಕೋರ್ಟ್ಗಳಿಗೆ ಮತ್ತೆ ಬೇರೆ ಬೇರೆ ಕಡೆ ಅರ್ಜಿನ ಕೊಡ್ತಾ ಇದ್ದಾರೆ. ಇದು ಸತ್ಯಕ್ಕೆ ದೂರವಾದ ವಿಚಾರ. ಅವ್ರು ಏನು ಹೇಳ್ತಾ ಇದ್ದಾರೆ ಅದು ಸತ್ಯಕ್ಕೆ ದೂರವಾದ ವಿಚಾರ. ಯಾಕಂತಂದ್ರೆ ನಾವು ಎರಡು ಜನಾಂಗದವರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ರಲ್ಲಿ ಭಾಗಿಯಾಗಿರೋದು ನಿಜ. ಆದ್ರೆ ಇವರು ಮಾಡ್ತಾ ಇರ್ತಕ್ಕಂಥ ವಿಚಾರವನ್ನ ನಾವು ಖಂಡಿಸ್ತೀವಿ. ಯಾಕಂದ್ರೆ ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ದೌರ್ಜನ್ಯ ಮಾಡೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಮಾಡಕ್ ಹೋಗೋದಿಲ್ಲ. ಆದ್ರೆ ಅವ್ರು ಮಾಡ್ಕೊಂಡು ಬಂದಿರತಕ್ಕಂಥ ವಿಚಾರ ನಮ್ಮನ್ನ ಟಾರ್ಗೆಟ್ ಮಾಡಿ ನಮ್ಮ ಮೇಲೆ ಆಪಾದನೆಯನ್ನ ಹೊರಿಸ್ತಾ ಇರೋದು ಶುದ್ಧ ಸುಳ್ಳು. ಆದ್ರಿಂದ ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂಗೆ ಅವರು ಪ್ರತಿ ವಿಚಾರದಲ್ಲೂ ನಮ್ಮನ್ನ ಮಾತ್ರ ಕೋರ್ಟ್ ಕಚೇರಿಗೆ ಎಳಿತಾ ಇರೋದ್ರಿಂದ ಇದನ್ನ ತಾವು ಮತ್ತೆ ಸಂಬಂಧಪಟ್ಟ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಈ ಜಾಗವನ್ನ ನಮ್ಮ ಎರಡೂ ಜನಾಂಗದವರಿಗೆ ಏನು ಅಳತೆ ಮಾಡಿಸ್ಕೊಟ್ಟಿದ್ದೀರಿ, ಅದು ನಮಗೆ ರುಜುವಾತಾಗಿರೋದ್ರಿಂದ ಆ ಜಾಗವನ್ನ ಎರಡು ಜನಾಂಗ ಸ್ಮಶಾನಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ಮತ್ತೆ ಮುಖಂಡರು ಮಾತಾಡ್ತಾರೆ.
ಸರ್, ಎಷ್ಟು ಗುಂಟೆ ಸರ್ ಅದು ಜಾಗ?
ಸರ್, 27 ಗುಂಟೆ ಸರ್.
ಇದು 19
19/6A survey number sir, Masanapura ಗ್ರಾಮ.
20?
27 ಗುಂಟೆ ಜಮೀನು ಒತ್ತುವರಿ ಆಗಿದೆ. ಅದು ಅದು 1 ಎಕರೆ 20 ಗುಂಟೆ ಒಟ್ಟು ಜಾಗ.
ಅಲ್ಲ, ಒಟ್ಟು ಜಾಗ ಎಷ್ಟು ಅಂತ? ಅದರಲ್ಲಿ 27 ಗುಂಟೆ ಒತ್ತುವರಿ.
27 ಗುಂಟೆ ಒತ್ತುವರಿ ಆಗಿದೆ.
ಈಗ ಅವ್ರು ಬಿಡಲ್ಲ ಅಂತಾರ?
ಸರ್, ಸರ್ಕಾರಿ ಕಾವೇರಿ ನೀರಾವರಿ ನಿಗಮದವರು ಅದನ್ನ ಒತ್ತುವರಿ ಆಗಿರೋದನ್ನ ರುಜುವಾತು ಮಾಡಿ ಅದನ್ನ ಬಿಡಿಸ್ಕೊಟ್ಬಿಟ್ಟು ನೀವು ಇನ್ನು ಪ್ರವೇಶ ಮಾಡಬೇಡಿ, ನಿಮ್ಮ ಜಮೀನಲ್ಲಿ ಏನಿದೆ ಅದನ್ನ ಬಳಸ್ಕೊಳ್ಳಿ ಅಂತ ಅವ್ರು ಹೇಳಿದ್ರು. ಬಟ್ ಕಲ್ಲು ನೆಡ್ಸ್ಕೊಂಡು ಹೋಗಿದ್ರು. ಬಟ್ ಅವ್ರು ಹೋದ್ಮೇಲೆ ಪುನಃ ಕಲ್ಲುಗಳನ್ನ ಕಿತ್ತಾಕಿ ಸುತ್ತ ತಂತಿ ಬೇಲಿ ಹಾಕೊಂಡು ಇದು ಮಾಡ್ತಾ ಇದ್ದಾರೆ. ಪುನಃ ಎರಡನೇ ದಿನ ಎರಡನೇ ಸಾರಿ ಬಂದು ಕೂಡ ಅವರು ನಮ್ಮ ಕಾವೇರಿ ನೀರಾವರಿ ಇಲಾಖೆ ಹೇಳ್ಬಿಟ್ಟು ಹೋಗಿದ್ದಾರೆ, ನೀವು ಈ ತರ ಮಾಡ್ಕೋಬೇಡಿ, ಜನಕ್ಕೆ ತೊಂದರೆ ಕೊಡಬೇಡಿ ಅಂತ ಹೇಳಿದ್ದಾರೆ. ಮತ್ತೆ ನಾವು ಆ ಟ್ರಂಚನ್ನು ಸುತ್ತ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಮ್ಮ ಉಪ್ಪಾರ ಜನಾಂಗದ ಯಜಮಾನರು ಕೂಡ
ಸರ್, ಮೂಲ ದಾಖಲಾತಿ ಏನಂದ್ರೆ, ಹಿಂದೆ ನಮಗೆ ಸಮಾಧಿ ಮಾಳ ಇದ್ದದ್ರಿಂದ ಅದು ನೀರು ಬಂದ್ರೆ, ಮಳೆ ಬಂದ್ರೆ ತುಂಬ್ಕೊಂಡ್ರೆ ಇದನ್ನ ನಮಗೆ ನೀರಾವರಿ ಅವ್ರ ಕಾಲ ಈ ಏರಿಯಾ ನೀವು ಮಾಡ್ಕೊಳ್ಳಿ ಅಂತ ಅವರೆಲ್ಲನೂ ನಮ್ಗೆ ತೆರವುಗೊಳಿಸಿ ಅವರೇ ಮಟ್ಟ ಮಾಡಿ ಕೊಟ್ಟಿದಂತ ಜಾಗ ಅದು. ಅದು ಕೊಟ್ಟಿದಂತ ಜಾಗದಲ್ಲಿ ಹಿಂದಿನೇ ನಮ್ಮ ತಾತ ನಮ್ಮ ಅಪ್ಪ ಅವ್ರ ಕಾಲದಲ್ಲೂ ಅದನ್ನ ಅಲ್ಲಿ ಎಷ್ಟೋ ಜನ ಒಂದು 20 ಜನ ಅದನ್ನ ದಫನ್ ಮಾಡಿದ್ವಿ, ಊತಾಕಿದ್ವಿ ಮಳೆ ಬಂದ ಕಾಲದಲ್ಲಿ. ಆ ಊತಿರೋ ಕಾಲದಲ್ಲಿ ಇದನ್ನ ಇವರು ಒತ್ತುವರಿ ಮಾಡ್ಕೊಂಡು ಇದನ್ನ ಇಲ್ಲ ನಿಮ್ಗೆ ಅಂತ ಹೇಳಿ ಅವ್ರ ಮಗ ಡಿ ಸ್ವಾಮಿ ನಾನೇ ಮಾಡ್ತೀನಿ ಅಂತ ಹೇಳಿ ನಮ್ಗೆಲ್ಲಾನು ನೋಡ್ಕೊತೀವಿ, ಇಲ್ಲಿ ಒಳ್ಳೆ ಕೆಟ್ಟದೆಲ್ಲ ಬೇರೆ ತರ್ಕೊಂಡು ನಾನೇ ನೋಡ್ಕೊತೀನಿ ಅಂತ ಒಂದ್ 5 ವರ್ಷ ಗುತ್ಕೊಂಡು ಕೊಟ್ಟಿದ್ದಾರೆ. ನಮ್ಮ ಕುಲಕ್ಕೆ ಕುಲಕ್ಕೆ ಇಷ್ಟು ಅಂತ ಕೋರ್ಮೆ ಮಾಡಿ ದುಡ್ಡನ್ನು ಕೊಟ್ಟಿದ್ದಾರೆ. ಬೇರೆಯವ್ರು ಕೋರ್ಮೆ ಮಾಡ್ತಿದ್ರೆ ಇವನು ಕೋರ್ಕಂಡ. ಅಲ್ಲಿಂದ ಈಚೆ ಇವನು ಒಂದು 5 ವರ್ಷ ಕೊಟ್ಟು ಆಮೇಲೆ ಕುಲಸ್ತು ಇದಾದ್ಮೇಲೆ ಇದು ನಮ್ಮ ಪಕ್ಕದಲ್ಲಿ ನಮ್ಮ ಜಮೀನು ಇರೋದ್ರಿಂದ ನಮ್ಗೆ ಓದ್ತಾರೆ ಅಂದ್ಬಿಟ್ಟು ಅಲ್ಲಿಂದ ನಮ್ಮ ಕುಲಕ್ಕೆ ದೌರ್ಜನ್ಯ ಮಾಡದೆ ಎರಡು ಕುಲಕ್ಕುವ ಹೊಡೆದೇ ದಕತನ ಮಾಡ್ಕೊಂಡು ಇವಾಗ ಬಂದಿರೋದು. ಬರೀ ಬಿ ಮಾದೇಶನನ್ನು ಇವರು ಟಾರ್ಗೆಟ್ ಮಾಡ್ತಾರೆ. ಬಿ ಮಾದೇಶನ ಏನಂತ ಒಂದು ಲೀಡರು ಮಾತಾಡಿ ಅಂತ ಹೇಳಿ ನಾವು ಮಾತಾಡಿ ಅಂತ ಅಂದ್ಬಿಟ್ಟು ನಾವು ಕೇಳಪ್ಪ ಈ ಥರ ನಮ್ಗೆ ಮಾಡ್ಕೊಡಿ ಅಂತ ಒಂದು ಪಂಚಾಯತಿಲಿ ಇದ್ದಕ್ಕೆ ಅವ್ರಿಗೆ ವಹಿಸಿರ್ತಕ್ಕದ್ದು ಎರಡು ಕುಲನು ಸರಿ ಅಂತ ಅಷ್ಟೇ. ಆದ್ರೆ ಇದು ಅಲ್ಲಿ ಚಾನಲ್ ಮತ್ತೆ ನಮ್ಮ ರೋಡ್ ರಸ್ತೆ ಹೋಗಕ್ಕೆ ಚಾನಲ್ ಅನ್ನ ನಮ್ಮ ಸಮಾಧಿ ಮಾಡಕ್ಕೆ, ಸೇತುವೆ ಮಾಡಕ್ಕೆ ಅಲ್ಲಿ ದುಡಿಯ ನಮ್ಮ ಇದ್ದಂತ ಜಾಗ ಕಡಿಮೆ ಆಗ್ತಿತ್ತು. ಇದ್ದಂತ ಜಾಗ ನಮ್ದು ಕಡಿಮೆ ಆಗ್ತಿತ್ತು. ಕಡಿಮೆ ಆಗ್ತಿದ್ದಂತ ಕಾಲದಲ್ಲಿ ನಾವು ನಮ್ಮ ತಂದೆಯವರು ಕೇಳಿದಾಗ ನಮ್ಮ ಗ್ರಾಮಸ್ಥರೆಲ್ಲ ಬಂದು ತಡೆದಾಗ ಅವ್ರು ನಿಮ್ಗೆ ಈ ಜಾಗನ ನಾವು ಬಿಟ್ಕೊಡ್ತೀವಿ ಅಂತ ನಮ್ಮ ನೀರಾವರಿ ಮಂತ್ರಿ ಅದರಿಂದ ಬಿಟ್ಕೊಟ್ರು. ಹಿಂದೆ ಇದ್ದಂತ ನಮ್ಮ ತಾತನ ಅವರು ತಹಸೀಲ್ದಾರ್ ಹತ್ರ ಹೋಗಿದಾಗ ಬರ್ಕೊಡ್ತೀವಿ ಬನ್ನಿ ಅಂತ ಹೇಳಿದ್ರೆ ಅವ್ರ ಬುಕ್ಕಲ್ಲೂ ಬರೀಸ್ಕೊಳ್ಳಿಲ್ಲ. ಮತ್ತೆ ಈಗ ಡಿ ಸ್ವಾಮಿ ಅವ್ರನ್ನ ಕೇಳಿದಾಗ ಇಲ್ಲಪ್ಪ ನಾವು ಬರ್ಕೊಡ್ತೀವಿ, ನಾವು ಬರೀಸ್ಕೊತೀವಿ ಅಂತ ಹೇಳಿದ್ರು. ಅದು ಆ ಜಮೀನು ಅಂತಂದ್ರೆ ನೋಡಿ, ಇದು ಕೈ ಚಾನಲ್ ಪಕ್ಕ ರೋಡ್, ರೋಡ್ ಪಕ್ಕ ನೀರಾವರಿ ಬರಬೇಕು. ಅದನ್ನ ಖಾತೆಯನ್ನು ಮಾಡಿಸ್ಕೊಳ್ಳಾಗ ಎಲ್ಲೋ ಜಾಗ 8 ಗುಂಟೆ 12 ಗುಂಟೆ ಉಳಿದದ ಅಂದ್ಬಿಟ್ಟು ಈ ಇದನ್ನೇ ಅವರು ಖಾತೆನ ಫೋರ್ಜರಿ ಖಾತಾ ಮಾಡಿಸ್ಕೊಂಡಿದ್ದಾರೆ.
ಈ ಖಾತೆ ಮಾಡಿಸ್ಕೊಂಡಿದ್ದಾರಾ? ಈ ಖಾತೆ ಮಾಡಿಸ್ಕೊಂಡ್ಬಿಟ್ಟಿದಾರ?
ಅವ್ರು ಖಾತೆ ಮಾಡಿಸ್ಕೊಂಡಿದ್ದಾರೆ.
ಯಾರು?
ಡಿ ವಿಜಯನಗರ.
ವಿಜಯ ಅನ್ನೋರು.
ಹಾ.
ಜಾಗನ.
ಆ ಜಾಗನ ಖಾತೆ ಮಾಡಿಸ್ಕೊಂಡಾರೆ.
ಎಷ್ಟು 27 ಗುಂಟೆನಾ?
27.
ಅದನ್ನ ಖಾತೆ ಮಾಡಿಸ್ಕೊಂಡಿದ್ದಾರೆ. ಆ ಖಾತೆ ಮಾಡಿಸ್ಕೊಂಡಿರೋದ್ರಿಂದ ಆಚೆ ನಮ್ಗೆ ಅವ್ರ ಜಮೀನ್ಗೆ ಇವರು ಕಾವೇರಿ ನಿಗಮದಲ್ಲಿ ದುಡ್ಡು ತಗೊಂಡ್ರಲ್ಲ ದೊಡ್ಡ ನಾಯಕ ಅವ್ರದ್ದು, ನಮ್ದು ಜಮೀನು ಹೋಗಿದೆ ಅಂತ, ಅದು ಮಧ್ಯೆ ಸೆಂಟರ್ ಬರುತ್ತೆ. ಇದು ಚಾನಲ್ ಇವ್ರದ್ದು ಈ ಕಡೆ ಬರುತ್ತೆ, ಮತ್ತೆ ಉಳಿದಿರ್ತಕ್ಕಂಥದ್ದು ಆ ಕಡೆ ಬರುತ್ತೆ ಅವ್ರದ್ದು ಸರ್ ಎರಡು. ಅದರಿಂದ ಏನಾಗುತ್ತೆ ಅಂದ್ರೆ ಹೌದು ಇದು ಒತ್ತುವರಿ ಇದೆಯಲ್ಲ, ಇದು ಮಧ್ಯದದ್ದು ನಮಗೆ, ನೀರಾವರಿಗೆ ಬಿಟ್ಕೊಡಲ್ಲ ನಮ್ಗೆ, ಎಲ್ಲ ನಮ್ದೇ ಅಂತ ಅಂದ್ಬಿಟ್ಟು ಈ ನೀರಾವರಿ ಇದು ಉಳಿದಿರ್ತಕ್ಕ ಜಾಗನ ಅವರೇ ಆವರಿಸ್ಕೊಂಡಿದ್ದಾರೆ. ನಾವು ಅದರಲ್ಲಿ ಊತು ಇದ್ದೀವಿ, ಸಮಾಧಿ ಮಾಡಕ್ಕೆ ಎರಡು ಜನಾಂಗಕ್ಕೆ ನಾವು ಬಿಟ್ಟುಕೊಡಿ ಅಂತ ನಾವು ಆವಾಗಿಂದ ಹೇಳ್ಕೊಂಡು ಬಂದಿದ್ದೀವಿ, ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆ ಸಂಬಂಧಪಟ್ಟ ನಮ್ಮ ತಹಸೀಲ್ದಾರ್ ಹತ್ರ ಮಾತಾಡಿ ನಾವು ಅರ್ಜಿನೂ ಕೊಟ್ಟಿದ್ದು.
ಈ ತಹಸೀಲ್ದಾರ್ ಏನ್ ಹೇಳ್ತಾರೆ?
ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ತಹಸೀಲ್ದಾರ್ ಅವರು ಪರಿಶೀಲನೆ ಮಾಡಿ ನಾವು ನಿಮ್ಮ ಎರಡು ಜನಾಂಗದ ಸಂಬಂಧಪಟ್ಟಂಗೆ ಮಾಡ್ಕೊಡ್ತೀವಿ ಅಂತ.
ಅವರು ಎಲ್ಲ ಪ್ರತಿಯೊಂದು ಮಾಡ್ಕೊತಾರೆ. ನಾವು ಉಪ್ಪಾರ ನಾಯಕರು ಸೇರಿ ತೀರಾ ಬಡವ್ರ ನಾವು ಅಲ್ಲಿ ಮಸಣ ಬೇಕು, ನೀರು ತುಂಬ್ಕತ್ತ ಎಲ್ಲೂ ಜಾಗ ಇಲ್ಲ ಅನ್ನೋಕ್ಕೋಸ್ಕರ ನಾವು ಅಲ್ಲಿ ಮಸಣ ಮಾಡ್ಕೊಂಡು ಗುರುತಿಸ್ಕೊಂಡಿದ್ದೀವಿ. ಅದರಿಂದ ಪದೇ ಪದೇ ಅವರು ಕಿರುಕುಳ ಕೊಡೋಕೆ ಬರ್ತಾವ್ರೆ. ಅವ್ರ ಗುಂಟು ಒಂದು ಜಮೀನಲ್ಲಿ ಒಂದು ಗುಂಟಲ್ಲಿ ತಗೋತಾ ಇಲ್ಲ. ಇದು ಸರ್ಕಾರಿ ಜಾಗ. ಸರ್ಕಾರಿ ಜಾಗನ ನಾವು ಏಳು ಕೋಮಕ್ಕೂ ಬಿಡಿ ಅಂತ ನಾವು ಸರ್ಕಾರನ ಬೇಡ್ಕೊತಾ ಇದೀವಿ. ಅದರಲ್ಲಿ ನೀರಾವರಿ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ, ತಹಸೀಲ್ದಾರ್ ಸಾಹೇಬರು ಬಂದಿದ್ದಾರೆ, ಎಲ್ಲ ಆಗಿ ಮೀಟಿಂಗ್ ಎಲ್ಲ ಆಗಿ ಆಯ್ತು ಬಿಟ್ಕೊಳ್ಳೆ ಅಂತ ಅವರು ಒಪ್ಪಿದ್ದಾರೆ. ಪ್ರತಿಯೊಂದು ಆಗಿದೆ ಸರ್. ಅದರಿಂದ ನಾವು ಹೋರಾಟ ಮಾಡ್ತಾ ಇರೋದು ಏಳು ಕುಲಸ್ಥರು, ನಾಯಕರು ಮತ್ತು ಜನಾಂಗ ಮತ್ತು ಉಪ್ಪಾರ ಜನಾಂಗ ಏಳು ಸರಿ. ಆದ್ರೆ ವೈಯಕ್ತಿಕವಾಗಿ ಇವರು ಒಬ್ಬರೇ ಅಲ್ಲಿ ಇದು ಮಾಡ್ತಾ ಇದ್ದಾರೆ, ಸೇರಿಸ್ತಾ ಇದ್ದಾರೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಒಬ್ಬರಿಗೆ ಹೋರಾಟ ಮಾಡ್ತಾ ಇಲ್ಲಿ ಏಳು ಕುಲಸ್ಥರು ಸೇರಿ ಇದು ಹೋರಾಟ ಮಾಡ್ತಾ ಇರೋದು. ಆದ್ರಿಂದ ನಮ್ಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಕೇಳ್ಕೊಂಡಿದ್ದೀವಿ.
ಅವರು ಸೇರಿದಾರೆ ಸರ್. ಸುಬ್ನಾಯಕ ಅನ್ನೋ ಹೆಸರಲ್ಲಿ 78ರಿಂದ 81 ಗಂಟೆ ಅವ್ರ ಹೆಸರಲ್ಲಿದೆ ಸರ್. 70ರಿಂದ 81, 82 ಸುಬ್ನಾಯಕ ಅನ್ನೋ ಹೆಸರಲ್ಲಿದೆ ಸರ್. ಅದಕ್ಕೆ ಸಂಬಂಧಪಟ್ಟ ದಾಖಲೆ ತಗೊಂಡಿದ್ದೀವಿ ಸರ್. ಅದರಲ್ಲಿ 5 ವರ್ಷದ ಎಂಡಸ್ಮೆಂಟು ಅವ್ರ ಹೆಸರು ಖಾತೆನೇ ಕೂತಿರೋದು ಭೋಗ್ಯ ಪತ್ರದಲ್ಲಿ ಅವ್ರ ಹೆಸರಲ್ಲಿದ್ದು ಹೊರತು 5 ವರ್ಷದಲ್ಲಿ ಲಭ್ಯ ಇಲ್ಲ ಅಂದ್ಬಿಟ್ಟು ದಾಖಲಾತಿ ತಗೊಂಡಿದ್ದೀವಿ ಸರ್. ಎಂಡಸ್ಮೆಂಟ್ ತಗೊಂಡು ಅದೆಲ್ಲ ಹಾಕಿ 7 ಸತಿ ಇದಾದ್ಮೇಲೆ ಖಾತೆ ಅರ್ಜಿ ಕೊಟ್ಟಿದ್ದಾರೆ ದೊಡ್ಡ ನಾಯಕನ ಅರ್ಜಿ ಕೊಟ್ಟು ಖಾತಾ ರಿಜೆಕ್ಟ್ ಆಗಿದೆ. ಇನ್ನು ಸುಬ್ನಾಯಕ್ ತೀರಾದ್ಮೇಲೆ ಮಾದಮ್ಮಗ ಖಾತಾ ಕೊಟ್ಟಿರ್ಬೇಕು. ಅವ್ರು ಭೋಗ್ಯತೆ ಹಾಕಿರೋದು. ಅವರು ಬಾಯಿನಲ್ಲಿ ಎದುರ್ಕೊಂಡು ಅವರ ಜಮೀನ್ ದಂಡಕ್ಕೆ ಹೋಗಿ ಪೂರಾ ಬಡವರು. ಅವ್ರ 3 ಜನ ಹೆಣ್ಮಕ್ಳಿದ್ದಾರೆ. ಮೈನಾರ್ ಅಂದ್ಬಿಟ್ಟು ಒಬ್ಬ ಮಗಳನ್ನ ಕಾಣಿಸ್ಕೊಂಡು ಇನ್ನಿಬ್ಬರನ್ನ ರಿಜೆಕ್ಟ್ ಮಾಡಿದ್ದಾರೆ ಸರ್. ಅದು ಪೂರ್ತಿ ಜಮೀನು ಸುಬ್ನಾಯಕ ಅನ್ನೋದೇ ಸರ್. ಕಾವೇರಿ ನಿಗಮದಲ್ಲಿ ದುಡ್ಡು ತಗೊಂಡಿರೋದು ಸುಬ್ನಾಯಕ ಮಾದಮ್ಮ ಅಂತದ ದೊಡ್ಡನಾಯಕ ಅಂತ ತಗೊಂಡಿದ್ದಾರೆ. ಅಂದ್ರೆ ಅವ್ರ ಅಪ್ಪನ ಹೆಸರು ಬರ್ಬೇಕಾಗಿತ್ತು, ದೊಡ್ಡನಾಯಕನ ಅವ್ರ ಅಪ್ಪನ ಹೆಸರು ಬರ್ಬೇಕಾಗಿತ್ತು. ಅಲ್ಲಿ ಅವ್ರ ಅಪ್ಪನ ಹೆಸರು ಬಂದಿಲ್ಲ ಸರ್. ಇಷ್ಟು ದಾಖಲಾತಿಗಳು ನಮ್ಮ ಹತ್ರ ಇದೆ ಸರ್. ಪೂರ್ತಿ ಜಮೀನು ಪಿತ್ರಾರ್ಜಿತ ಸೊತ್ತು ಸುಬ್ನಾಯಕ್ ಒಂದು ಸರ್.
ಪಿತ್ರಾರ್ಜಿತ ಅಲ್ಲ.
ಸುಬ್ನಾಯಕ್ ಇನ್ನೊಬ್ಬರ ಹತ್ರ ತಗೊಂಡಿರೋದು ಸರ್.
ಏನು ಇಲ್ವಲ್ಲಪ್ಪ, ಎಲ್ಲದಕ್ಕೂ ಸಾಕು ಮಾಡೋದು ನಡೆಸ್ತಾ ಇದೆಯಾ, ಇದೇನೇ ನಿಂದು ಈ ಥರ ತೊಂದರೆ ಕೊಡ್ತಾ ಇದೆಯಲ್ಲ ಅಂತ ಹೇಳಿದ್ಮೇಲೆ ಇದು ಮಾಡೋದು ಸರ್. ಈಗ ಏನ್ ಮಾಡೋದು ಅಂತಂದ್ರೆ ಸರ್, ಈಗ 7 ಜನದ ಮೇಲೆ 6 ಜನದ ಮೇಲೆ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದಾರೆ ಸರ್. ನಮ್ಮ ಜಮೀನು ಮಾಡೋದಕ್ಕೆ ಇವರು 6 ಜನ ತೊಂದರೆ ಕೊಡ್ತಾವ್ರೆ. ಅದರಲ್ಲಿ.